ಮಹಾರಾಷ್ಟ್ರ ವಿಧಾನಸಭೆಗೆ ನಾಳೆ ಮತದಾನ ನಡೀತಾ ಇದೆ. ಒಂದೇ ಹಂತದಲ್ಲಿ ನಡೀತಾ ಇದೆ ಮತದಾನ. ವಿಧಾನಸಭೆ ಎಲೆಕ್ಷನ್, ಎರಡು ಮೈತ್ರಿಕೂಟ, ಆರು ಪಕ್ಷಗಳ ಭರ್ಜರಿ ಫೈಟ್ ಇಲ್ಲಿರುತ್ತೆ. ಅಭಿವೃದ್ಧಿ ವಿಚಾರನ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಅಲ್ಲಿ ಅಭಿವೃದ್ಧಿ ಬಗ್ಗೆ ಮಾತನಾಡದೆ ಬಿಟ್ಟುಬಿಟ್ಟಿದೆ. ಬರೀ ಎಮೋಷ್ನಲ್ ವಿಷಯ, ಭಾವನೆಗಳನ್ನು ಕೆರಳಿಸಿ ನಡೀತಾ ಇದೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ. ಪ್ರಚಾರದಲ್ಲಿ ಎಲ್ಲಿಯೂ ಕೂಡ ಶ್ರೀಸಾಮಾನ್ಯನ ಸಮಸ್ಯೆಗಳು ಸದ್ದು ಮಾಡಲಿಲ್ಲ, ಜ್ವಲಂತ ಸಮಸ್ಯೆಗಳು ಸದ್ದು ಮಾಡಲಿಲ್ಲ. ಎಮೋಷ್ನಲ್ ಆಗಿ ಭಾವನೆಗಳ ಜಾಲದಲ್ಲಿ ಮತದಾರನ ಸಿಕ್ಕಾಕಿಸಿ ಅದರ ಮೂಲಕವಾಗಿಯೇ ಈ ಚುನಾವಣೆ ನಡೆದು ಹೋಗುತ್ತೆ. ಆಶ್ವಾಸನೆಗಳ ಮಹಾಪೂರವನ್ನು ಎರಡೂ ಕಡೆ ಮೈತ್ರಿಕೂಟಗಳು ಹರಿಸಿವೆ. 145 ಮ್ಯಾಜಿಕ್ ನಂಬರ್ ಇಲ್ಲಿ. 145 ನಂಬರ್ ಯಾರಿಗೆ ಬರುತ್ತೋ ಅವರು ಅಧಿಕಾರವನ್ನು ಮಾಡಬಹುದು ಅಂತೇಳಿ ಮೈತ್ರಿಕೂಟಗಳ ಹಣಾಹಣಿ ಕೂಡ ಇದಕ್ಕೋಸ್ಕರನೇ ಇರುತ್ತೆ. ಇನ್ನು ಕನ್ನಡಿಗರು, ನಮ್ಮ ಕರ್ನಾಟಕದ ಕನ್ನಡಿಗರು ಮಹಾರಾಷ್ಟ್ರದಲ್ಲಿ ಅನೇಕ ಜಿಲ್ಲೆಗಳಲ್ಲಿದ್ದಾರೆ. ಅನೇಕ ಜಿಲ್ಲೆಗಳಲ್ಲಿ ನಿರ್ಣಾಯಕ ಪಾತ್ರವನ್ನು ಕೂಡ ಅವರು ವಹಿಸ್ತಾರೆ. ಮಹಾರಾಷ್ಟ್ರದಲ್ಲಿ ಅನೇಕ ಜಿಲ್ಲೆಗಳಲ್ಲಿ ವಿಧಾನಸಭಾ ಚುನಾವಣೆ ಅಂತ ಬಂದಾಗ ಅಲ್ಲಿ ಯಾರು ಗೆಲ್ಲಬೇಕು, ಯಾರು ಸೋಲಬೇಕು ಅನ್ನೋದನ್ನು ಕನ್ನಡಿಗರು ಡಿಸೈಡ್ ಮಾಡಿಬಿಡ್ತಾರೆ. ನಿರ್ಣಾಯಕ ಸ್ಥಾನದಲ್ಲಿದ್ದಾರೆ ಅಲ್ಲಿ ಡಿಸೈಡಿಂಗ್ ಫ್ಯಾಕ್ಟರ್ ಆಗಿ. ಮುಂಬೈ ನಗರ, ಕರ್ನಾಟಕ ಗಡಿ ಪ್ರದೇಶದಲ್ಲಿ ಕನ್ನಡಿಗರ ಪ್ರಾಬಲ್ಯ ಜಾಸ್ತಿ ಇದೆ. ಮುಂಬೈ ಒಂದರಲ್ಲೇ ಸುಮಾರು 22 ಲಕ್ಷ ಜನ ಕನ್ನಡಿಗರಿದ್ದಾರೆ. ಕನ್ನಡಿಗರಲ್ಲಿ ಬಹುಪಾಲು ಕರಾವಳಿಯವರೇ ಇದ್ದಾರೆ ಆ ಭಾಗದಲ್ಲಿ. ಮುಂಬೈನ ಡೊಂಬಿವಿಲಿ ಕನ್ನಡಿಗರಿಂದಲೇ ತುಂಬಿ ತುಳುಕುತ್ತೆ ಅಲ್ಲಿ. ಪುಣೆ, ಸೊಲ್ಲಾಪುರ, ಸಾಂಗ್ಲಿಯಲ್ಲಿಯೂ ಕೂಡ ಹೆಚ್ಚು ಕನ್ನಡಿಗರಿದ್ದಾರೆ. ಪುಣೆಯ ಪಿಂಪ್ರಿ ಚಿಂಚವಾಡದಲ್ಲಿ ಕನ್ನಡಿಗರದ್ದೇ ಪಾರುಪತ್ಯ ಇರುತ್ತೆ. ಸೊಲ್ಲಾಪುರದ ಒಟ್ಟು ಜನಸಂಖ್ಯೆಯಲ್ಲಿ 12.67% ಕನ್ನಡಿಗರೇ ಇದ್ದಾರೆ. ಎಲೆಕ್ಷನ್ ಚಿತ್ರಣ ನೋಡಿದಾಗ ಒಟ್ಟು ವಿಧಾನಸಭಾ ಕ್ಷೇತ್ರಗಳು 288, ಕಣದಲ್ಲಿರತಕ್ಕಂಥ ಅಭ್ಯರ್ಥಿಗಳು 4136. ಪ್ರಮುಖ ಅಭ್ಯರ್ಥಿಗಳು ನೋಡಿಕೊಂಡು ಬಂದರೆ ದೇವೇಂದ್ರ ಫಡ್ನವೀಸ್ ಬಿಜೆಪಿಯಿಂದ, ಏಕನಾಥ ಶಿಂಧೆ ಶಿವಸೇನೆ, ಅಜಿತ್ ಪವಾರ್ NCPಯಿಂದ, ಆದಿತ್ಯ ಠಾಕ್ರೆ ಶಿವಸೇನೆಯಿಂದ, ಅಮಿತ್ ಠಾಕ್ರೆ MNS, Chhagan Bhujbal NCPಯಿಂದ, ಮಿಲಿಂದ್ ದೇವೂರ ಶಿವಸೇನೆಯಿಂದ ಕಣದಲ್ಲಿದ್ದಾರೆ.